ರಾಜ್ಯದಲ್ಲಿ ಉತ್ತಮ ಮಳೆ ಬೆಳೆಯಾಗಿ ಸರ್ವರು ಸುಖ ಶಾಂತಿ ನೆಮ್ಮದಿಯಿಂದ ಬದುಕಲಿ ಎಂದು ಗ್ರಾಮ ದೇವತೆಯಲ್ಲಿ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿ ಭಕ್ತಿಯನ್ನ ಸಮರ್ಪಿಸಲಾಯಿತು.
ಶರೀಫಣ್ಣರ. Hello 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 hello. ಹಾಗೂ ಅರುಂಧತಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೂ ಆತ್ಮೀಯರಾಗಿರ್ತಕ್ಕಂಥ ದೇವೇಂದ್ರ ಬಡಿಗರ್ ಅವರು ಕೂಡ ತಮ್ಮ ಸೇವೆಯನ್ನು ಇಲ್ಲಿ ಸಲ್ಲಿಸ್ತಾ ಇದ್ದಾರೆ. ಹಾಗೂ ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮನ್ನ ಆಮಂತ್ರಿಸಿದಂತ ಎಲ್ಲರಿಗೂ ವಂದನೆಗಳನ್ನು ಹೇಳ್ತಾ, ಪ್ರಾರಂಭದಲ್ಲಿ ಗಣೇಶನ ಒಂದು ಭಕ್ತಿ ಗೀತೆಯನ್ನು ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ.
ನಗರದ ಬೆಂಗೇರಿಯ ಗ್ರಾಮದೇವತೆ ದೇವಸ್ಥಾನದಲ್ಲಿ ಮಂಗಳವಾರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಹಲವಾರು ವರ್ಷಗಳಿಂದ ಟ್ರಸ್ಟ್ ಕಮಿಟಿ ವಿಭಿನ್ನ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಾ ಬರುತ್ತಿದ್ದು, ಅದರಂತೆ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನ ಭಕ್ತರು ಸಲ್ಲಿಸಿದರು. ಬೆಳಗ್ಗೆಯಿಂದಲೇ ದೇವಿಗೆ ವಿಶೇಷ ಪೂಜೆ, ಹೂವಿನ ಅಲಂಕಾರ, ಮಧ್ಯಾಹ್ನ ಭಕ್ತರಿಂದ ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಸೇರಿದಂತೆ ಅನ್ನಸಂತರ್ಪಣೆ ನಡೆಯಿತು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಗ್ರಾಮ ದೇವತೆ ಆಶೀರ್ವಾದ ಪಡೆದುಕೊಂಡರು. ಭಕ್ತಿ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಸಾವಿರಾರು ಜನಸೇವಾ ಪರಾಕಾಷ್ಠೆಯನ್ನ ಮೆರೆದರು. ವಿಶೇಷವಾಗಿ ಮಹಿಳೆಯರು ತಾಯಿಗೆ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದರು.
ನಮಸ್ಕಾರ. ವಿಶೇಷವಾಗಿ ಇವತ್ತಿನ ದಿನ ಬೆಂಗೇರಿ ಗ್ರಾಮ ದೇವತೆಯರ ಉಡಿ ತುಂಬುವ ದಿನ ಅಂದರೆ ನಿಜವಾಗಿಯೂ ಇಲ್ಲಿ ಅದ್ಧೂರಿಯಾದ ಜಾತ್ರಾ ಮಹೋತ್ಸವ ಅನ್ಬೋದು. ಯಾಕೆಂದರೆ ಮುಂಜಾನೆ 5:30 ಗಂಟೆಗೆ ತಾಯಿಗೆ ವಿಶೇಷ ಪೂಜೆ, ಕುಂಕುಮಾರ್ಚನೆ, ಸಹಸ್ರಾರ್ಚನೆ ಮತ್ತು ವಿವಿಧ ಹೂಗಳಿಂದ, ಬೆಂಗಳೂರಿನಿಂದ ತರಿಸಿದ ಹೂಗಳಿಂದ ವಿಶೇಷವಾದ ಸನ್ಮಾನದ ಒಂದು ವಾತಾವರಣ, ಹಬ್ಬದ ವಾತಾವರಣ ಇಲ್ಲಿ ಬೆಂಗೇರಿ ಗ್ರಾಮದಲ್ಲಿ ನಡೀತಾ ಇದೆ. ವಿಶೇಷ ಅಂದರೆ ಈ ದೇವಿಯಲ್ಲಿ ಏನು ನಾವು ಕೇಳ್ಕೊಂತೇವೋ ಅದು ಯಶಸ್ವಿ ಆಗ್ತಾದೆ ಅನ್ನುವಂಥ ಒಂದು ಶಕ್ತಿ ಪವಾಡ ದೇವಿದಿದೆ. ಅಂದಾಜು 6,000ರಿಂದ 7,000 ಜನ ಇವತ್ತು ಪ್ರಸಾದ ವ್ಯವಸ್ಥೆ ಎಲ್ಲ ಮಾಡಲಾಗ್ತಾ ಇದ್ದು, ಈಗ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಸಾದ ಪ್ರಾರಂಭವಾಗಿ ರಾತ್ರಿ 12 ಗಂಟೆವರೆಗೆ ಪ್ರಸಾದ ವ್ಯವಸ್ಥೆಯನ್ನು ಸಹ ಮಾಡಲಾಗ್ತದೆ. ಮತ್ತು ಎಲ್ಲ ಸುತ್ತಮುತ್ತಲಿನ ಎಲ್ಲ ಕಡೆಯಿಂದ ಭಕ್ತಾದಿಗಳು ಆಗಮಿಸಿ ಅವರ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವಂಥ ಮತ್ತು ಈ ದೇವಿಯ ಒಂದು ಶಕ್ತಿ ಅಪರಂಪಾರ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಉಡಿ ತುಂಬೋ ಕಾರ್ಯಕ್ರಮ ಇರುತ್ತೆ.
ಬಂದ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತ ಕೇಳ್ಕೊತೀನಿ.
ನಾವು ಇವತ್ತು ಉಡಿ ತುಂಬು ಕಾರ್ಯಕ್ರಮ, ರೈತರಿಗೆ ಬೀಜ ಹಾಕೋಕ್ಕಿಂತ ಮೊದಲ ನಾವು ಗ್ರಾಮ ದೇವತೆಗರಿಗೆ 5 ವಾರ, 2-3 ಮಂಗಳವಾರ, 2 ಶುಕ್ರವಾರ ಮಾಡಿ, ಕಡೆ ಮಂಗಳವಾರ ನಾವು ದೇವಿಗೆ, ಗ್ರಾಮ ದೇವತೆಗೆ ದ್ಯಾಮಮ್ಮ ಮತ್ತು ದುರ್ಗಮ್ಮಗೆ ಉಡಿ ತುಂಬಿ, ಆಮೇಲೆ ನಾವು ಭೂಮಿಗೆ ಬೀಜ ಬಿತ್ತುವಂಥ ಕಾರ್ಯಕ್ರಮ ಮೊದಲಿಂದ ಹಿರಿಯರ ತಲತಲಾಂತರದಿಂದ ಮಾಡ್ಕೊಂಡು ಬಂದಾರ. ಅದೇ ಪ್ರಕಾರ ನಾವು ಮುಂದುವರ್ಸ್ಕೊಂತಂತೇವೆ.
ಈ ಕಾರ್ಯಕ್ರಮದಲ್ಲಿ ಗ್ರಾಮದೇವಿ ಟ್ರಸ್ಟ್ ಕಮಿಟಿ ಸದಸ್ಯರು, ಮಹಾನಗರ ಪಾಲಿಕೆ ಸದಸ್ಯರಾದ ಬೀರಪ್ಪ ಖಂಡೇಕರ್, MY Naragunda, ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ಹೂವಪ್ಪ ದಾಯಗೋಡಿ, ಸರ್ವಧರ್ಮ ಸಮಾಜ ಸೇವಕ ಡಾಕ್ಟರ್ ರಮೇಶ್ ಮಹದೇವಪ್ಪನವರ, ಸೆಂಟ್ರಲ್ ಕ್ಷೇತ್ರದ ಅಧ್ಯಕ್ಷ ರಾಜು ಕಾಳೆ, ಗುರುಸಿದ್ದಪ್ಪ ಕುಂದಗೋಳ, ಅಡಿವೆಪ್ಪ ಹೊಸಮನಿ, ಆನಂದ ಬೆಂಗೇರಿ, ಹನುಮಂತಪ್ಪ ಹೋಳಿ, ಅಶೋಕ ವಾಲ್ಮೀಕಿ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಭಕ್ತರು ಉಪಸ್ಥಿತರಿದ್ದರು. 9 Live News, Hubballi.